ಹಾಯ್ ಎಲ್ಲರಿಗೂ ಆ್ಯಂಡ್ welcome back. ಮಳೆಗಾಲ ಶುರುವಾಗಿದೆ, ಜೋರಾಗಿ ಮಳೆ ಬರ್ತಿರ್ಬೇಕಾದ್ರೆ ಸಂಜೆ ಬಿಸಿ ಬಿಸಿ ಮಂಚೂರಿ ತಿನ್ನೋಣ ಅಂತ ಯಾರಿಗಾದರೂ ಆಸೆ ಆಗುತ್ತೆ. ಆದರೆ ತಿನ್ನೋದು ತಿಂದಮೇಲೆ ಗಿಲ್ಟ್ ಕಾಡುತ್ತೆ, ಅಯ್ಯೋ ಎಣ್ಣೆಲಿ ಕರ್ದಿದ್ದನ್ನು ತಿಂದ್ಬಿಟ್ನಲ್ಲ ಅಂತ. ಸೊ ಇಲ್ಲಿ ನಾನು ನಿಮಗೆ ಆಯಿಲ್ಲೆಸ್ ಅಂದರೆ ನೋ ಫ್ರೈಡ್ ಮಂಚೂರಿ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನು ತುರಿದಿರುವಂತಹ ಕ್ಯಾಬೇಜ್ನ ತೊಗೊಂಡಿದ್ದೀನಿ ಹಾಗೂ ತುರಿದಿರುವಂತಹ ಕ್ಯಾರೆಟ್ನ ಕೂಡ ನಾನಿಲ್ಲಿ ಸೇರಿಸಿದ್ದೀನಿ. ಇದಕ್ಕೆ ನಾನು ಬ್ಯಾಡಿಗೆ ಮೆಣಸು ಹಾಗೂ ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ಪೇಸ್ಟ್ ಮಾಡಿರೋದನ್ನು ಸೇರಿಸಿದ್ದೀನಿ. ಜೊತೆಗೆ ಅಕ್ಕಿ ಹಿಟ್ಟು ಹಾಗೂ ಕಾರ್ನ್ಫ್ಲೋರ್ನ ಬಳಸಿದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಪೆಪ್ಪರ್ ಪೌಡರ್ನ ಹಾಕ್ಕೊಳ್ಬೋದು, ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನು ಹಾಕಿ ಚೆನ್ನಾಗಿ ಕಲಸ್ಕೊಳ್ಬೇಕು. ಫಸ್ಟು ನೀವು ನೀರು ಹಾಕ್ದೇನೆ ಹಾಗೆ ಕಲಸ್ಕೊಳ್ಳಿ, ಯಾಕೆಂದರೆ ಕ್ಯಾಬೇಜ್ ತುರಿದಿರ್ತೀವಲ್ಲ ಅದರಲ್ಲೂ ನೀರಿನ ಅಂಶ ಇರುತ್ತೆ. ಮತ್ತು ನೀವು ನೋಡಿಕೊಂಡು ನೀವು ನೀರನ್ನ ಹಾಕಿ ನೀವು ಹಿಟ್ಟನ್ನ ಕಲಸ್ಕೊಳ್ಬೇಕು. ಇಲ್ಲಿ ಹಿಟ್ಟು ತೆಳುವಾಗಿರಬಾರ್ದು ನೋಡಿ, ಈ ರೀತಿ ಇಷ್ಟು ಗಟ್ಟಿಯಾಗಿ ಇರಬೇಕು. ಇನ್ನು ನಾನೊಂದು ಪ್ಲೇಟ್ಗೆ ಎಣ್ಣೆನ ಸವರ್ಕೊಳ್ತಾ ಇದ್ದೀನಿ. ಏನಕ್ಕೆ ಅಂತಂದರೆ ನಾವಿಲ್ಲಿ ಏನು ಮಂಚೂರಿ ಇರುತ್ತೆ ಅದನ್ನು ನಾವು ಡೀಪ್ ಫ್ರೈ ಮಾಡೋಲ್ಲ, ಬದಲಿಗೆ ನಾವು ಅದನ್ನು ಸ್ಟೀಮ್ ಕುಕ್ ಮಾಡ್ತೀವಿ. ಸ್ಟೀಮಲ್ಲಿ ಅಂದರೆ ಹಬೆನಲ್ಲಿ ಬೇಯಿಸ್ತೀವಿ. ಆದ ಕಾರಣ ನಾವು ಇಲ್ಲಿ ಒಂದು ಪ್ಲೇಟಲ್ಲಿ ನಾನು ಇದನ್ನು ಹರಡ್ಕೊಂಡಿದ್ದೀನಿ. ಹಾಗೂ ನಮ್ಮ ಇಡ್ಲಿ ಕುಕ್ಕರ್ ಏನಿರುತ್ತೆ ಅಥವಾ ಯಾವುದೇ ಸ್ಟೀಮರ್ ಇದ್ದರೂ ಅದರಲ್ಲಿ ಇಟ್ಟು ಒಂದು ಇಪ್ಪತ್ತು ನಿಮಿಷಗಳ ಕಾಲ ನೀವು ಇದನ್ನು ಬೇಯಿಸ್ಕೊಳ್ಬೇಕು. ನೋಡಿ, ಈಗ ನಾವು ಏನು ಮಂಚೂರಿಗೆ ರೆಡಿ ಮಾಡ್ಕೊಂಡಿದ್ವಲ್ಲ ಅದು ಬೆಂದಿದೆ. ಇದು ಕಂಪ್ಲೀಟಾಗಿ ತಣ್ಣಗಾಗಬೇಕು. ಬಿಸಿ ಬಿಸಿ ಇದ್ದರೆ ಕಟ್ ಕ್ಯೂಬ್ಸ್ ಆಗಿ ಕಟ್ ಆಗಲ್ಲ, ಅಂಟುತ್ತೆ. ಸೊ ಇದು ಕಂಪ್ಲೀಟಾಗಿ ತಣ್ಣಗೆ ಆದಮೇಲೆ ನೀವು ಇದನ್ನು ಕಟ್ ಮಾಡ್ಕೊಳ್ಳಿ. ನೋಡಿ, ನಾನಿಲ್ಲಿ ಸಣ್ಣ ಸಣ್ಣ ಪೀಸ್ಗಳಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಕ್ಯೂಬ್ಸ್ ಆಕಾರದಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಇನ್ನು ಬಾಣಲೆಗೆ ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸಣ್ಣಗೆ ಹೆಚ್ಚಿರುವಂತಹ ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ ಇಷ್ಟನ್ನು ಹಾಕಿ ಹಸಿ ವಾಸನೆ ಹೋಗೋ ತನಕ ನೀವು ಬಾಡಿಸ್ಕೊಳ್ಬೇಕು. ಇಲ್ಲಿ ಮಂಚೂರಿಯಲ್ಲಿ ನಾವು ಒಂದು ನೆನ್ಪಿಟ್ಕೊಳ್ಬೇಕಂದ್ರೆ ನಾವು ಎಲ್ಲನೂ ಹೈ ಫ್ಲೇಮಲ್ಲಿ ಇಟ್ಕೊಂಡು ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಇದು ಹಸಿ ವಾಸನೆ ಹೋದ್ಮೇಲೆ ಕ್ಯಾಪ್ಸಿಕಮ್ನ ಕೂಡ ನಾನು ಹಾಕ್ಕೊಂಡಿದ್ದೀನಿ. ಇದನ್ನು ಕೂಡ ನಾವು ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡಿದ್ರೆ ಆ ಕ್ರಂಚಿನೆಸ್ ಹಾಗೇ ಇರುತ್ತೆ. ಇನ್ನು ಇದಕ್ಕೆ ಬೇಕಾಗಿರುವಂಥ ಸಾಸ್ಗಳು ಅಂದರೆ soya sauce, red chilli sauce, tomato sauce, ನೀವು ಮಂಚೂರಿಗೆ ಏನೇನು ಬಳಸ್ತೀರಾ ಅದನ್ನೆಲ್ಲ ಹಾಕಿ ಅಗೇನ್ ನಾನು ಅದನ್ನು ಒಂದು ಫ್ರೈ ಮಾಡ್ಕೊಳ್ತೀನಿ. ಇನ್ನು ಸ್ವಲ್ಪ ಗ್ರೇವಿ ಇರಲಿ ಅಂತ ಅಂದ್ಬಿಟ್ಟು ನಾನು ಕಾರ್ನ್ಫ್ಲೋರ್ ಸ್ಲರಿ ಅಂದರೆ ಕಾರ್ನ್ಫ್ಲೋರ್ಗೆ ಸ್ವಲ್ಪ ನೀರು ಮಿಕ್ಸ್ ಮಾಡಿ ಆ ಸ್ಲರಿನ ಕೂಡ ನಾನು ಇಲ್ಲಿ ಸೇರಿಸಿದ್ದೀನಿ. ನೋಡಿ, ಮಂಚೂರಿ ಸಾಸ್ ರೆಡಿ ಆಯಿತು. ಇವಾಗ ನಾವೇನು ಮಂಚೂರಿ ಮಾಡ್ಕೊಂಡಿದ್ವಲ್ಲ ಅದನ್ನು ಇದಕ್ಕೆ ಸೇರಿಸಿ ಮಿಕ್ಸ್ ಮಾಡಿದ್ರೆ non fried veg manchurian ready ಆಯಿತು. ನಾನು ಗ್ಯಾರಂಟಿ ಕೊಡ್ತೀನಿ ನಿಮಗೆ, ಪಕ್ಕಾ ನೀವು ಫ್ರೈಡ್ ಮಂಚೂರಿ ತಿಂತೀರಲ್ಲ ಅದೇ ಟೇಸ್ಟ್ ಕೊಡುತ್ತೆ. ಸೊ ಯಾವುದೇ ಗಿಲ್ಟ್ ಇರೋದಿಲ್ಲ, ನೀವು ಯಾವಾಗ ಬೇಕಿದ್ರೂ ಮಾಡ್ಕೊಂಡು ತಿನ್ಬೋದು. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನ ನಾನು ಹಾಕಿದ್ದೀನಿ. ಬಿಸಿ ಬಿಸಿ ಮಂಚೂರಿ ರೆಡಿ ಆಯಿತು. ಖಂಡಿತವಾಗ್ಲೂ ನೀವು ಈ ರೆಸಿಪಿನ ಟ್ರೈ ಮಾಡಿ, ಆಮೇಲೆ ನನಗೆ ಬಂದು ಕಮೆಂಟ್ ಮಾಡಿ ಹೇಗಿತ್ತು ಅಂತಂದ್ಬಿಟ್ಟು. ಆಹಾ, ಎಷ್ಟು ಸಖತ್ತಾಗಿರುತ್ತೆ ಅಂತಂದರೆ ತಿನ್ನೋದಕ್ಕೆ. ನನಗೆ ಇದನ್ನು ನೋಡ್ತಾ ಇದ್ದರೆ ಬಾಯಲ್ಲಿ ನೀರು ಬರ್ತಿದೆ. I think ನಿಮಗೂ ಕೂಡ ಹಾಗೆ ಅನ್ನಿಸ್ತಿದೆ. ಇನ್ಯಾಕೆ ತಡ, ಇವತ್ತೇ ಇದನ್ನು ಟ್ರೈ ಮಾಡಿ. ಬಿಸಿ ಬಿಸಿ no fry veg manchurian ready ಆಯಿತು. ತಿಂದು ಕಮೆಂಟ್ ಮಾಡಿ ಹೇಗಿತ್ತು ಅಂತ. ಮುಂದಿನ ಇಂಟ್ರೆಸ್ಟಿಂಗ್ ರೆಸಿಪಿಯೊಂದಿಗೆ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Stay tune, stay connected. Thank you for watching.